Thank you Jesus. Praise the Lord. ಯೆರೆಮೀಯ ಮೂವತ್ತೈದನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾನು ಆ ಜನರನ್ನು ಕೂಗಿದೆನು, ಅವರು ಕಿವಿಯಲ್ಲಿ ಹಾಕಿಕೊಳ್ಳಲಿಲ್ಲ. ನಾನು ಅವರನ್ನು ಕೂಗಿದೆನು, ಅವರು ನನ್ನ ಕಿವಿಗೆ ಕಿವಿಗೂಡಲಿಲ್ಲ ಎಂಬುದು. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರು ನಮಗೆ ಕೂಗುವಂತನಾಗಿದ್ದಾರೆ. ಯಾವತ್ತಾಯಿತು ನಾವು ಮುಂದೆ ಆ ಒಂದು ಸಮಯದಲ್ಲಿ ಕಣ್ಣೀರು ಕಷ್ಟದಲ್ಲಿ ಒಂದು ಸಮಸ್ಯೆಗೆ ಇಕ್ಕಟ್ಟಿನಲ್ಲಿ ಬೀಳುವಾಗ, ಸೊ ದೇವರು ಅನೇಕ ಸ್ಥಳದಲ್ಲಿ ಅನೇಕ ರೀತಿಯಲ್ಲಿ ಆತನೇನು ಮಾಡ್ತಾನೆ, ನಮಗೆ ಕೂಗುತ್ತಾರೆ. ಆ ಒಂದು ಕಣ್ಣೀರಿ ಸಂಕಷ್ಟದಲ್ಲಿ ಇಕ್ಕಟ್ಟಿನನ್ನು ಸಮಸ್ಯೆಯಲ್ಲಿ ನಾವು ಸಿಕ್ಕೊಳ್ಬಾರ್ದಂತ ಹೇಳಿ ಸೊ ದೇವರು ನಮಗೆ ಕೂಗ್ತಾರೆ. ಆ ಸಮಯದಲ್ಲಿ ನಾವು ದೇವರ ಸ್ವರಕ್ಕೆ ಕಿವಿಗೂಡೋದಿಲ್ಲ. ಮತ್ತು ದೇವರು ನಮ್ಮನ್ನು ಕೂಗ್ತಾರೆ, ಆದರೆ ಆತನ ಸ್ವರ ನಮಗೆ ಕೇಳದೆ ಕಾರಣ ನಾವೇನು ಮಾಡ್ತೀವಿ? ಕಣ್ಣೀರು ಕಷ್ಟದಲ್ಲಿ ಸಮಸ್ಯೆಗಳಿಗೆ ನಾವು ಬಲಿಯಾಗ್ತೀವಿ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆ ಯೇಸು ಕ್ರಿಸ್ತನು ಕೂಗುವಾಗ ಆತನ ಸ್ವರ ನಾವು ಕೇಳಬೇಕೆಂದರೆ ಆತನ ವಾಕ್ಯದಲ್ಲಿದ್ದುಕೊಂಡು ಆತನಲ್ಲಿ ಪ್ರಾರ್ಥಿಸಿದಾಗ ಆತನ ಸ್ವರಗಳಿಗೆ, ಆತನ ಒಂದು ಕೂಗಿಗೆ ನಾವು ಕಿವಿಗೂಡುವರಾಗಿರ್ತೇವೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ಕೂಗುವಾಗ ಆತನ ಮಾತಿಗೆ ನಾವು ಕೈಗೊಂಡು ನಡೆಯುವಂತೆ ಮತ್ತು ಆತನು ಕೂಗುವಾಗ ಆತನ ಒಂದು ಸ್ವರಕ್ಕೆ ನಾವು ಕಿವಿಗೋಡುವಂತೆ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಯೇಸು ನಾಮದಲ್ಲಿ ತಂದೆ, ಆಮೇನ್.